ಹಗಲ ಬೆಳಕಲ್ಲಿ ಎಷ್ಟೇ ತಿನ್ನುಕಿದರು ಚಿಟ್ಟೆಯಂತೆ ಕೈ ತಪ್ಪುವ ಪದಗಳು. ರಾತ್ರಿ ನನ್ನ ಗಾಢ ನಿದ್ದೆಯ ಹೊಂಚಿ ರೊಟ್ಟಿ ಹಂಚಿನ ತಳದ ಕತ್ತಲಲ್ಲಿ ಏನೋ ಎದೆಯ ಗೂಜಕ್ಕೆ ಹೊಂದುವುದ ಇಸಿಜಿಗೆರೆಗಳಂತೆ ಗಿಚಿ ಮಾಯ. ಆಗ ನಾನು ಹೇಗಲ ನೋವಿನಿಂದ ಆಕೆಯಲ್ಲಿ ನರಳುವ ಎತ್ತಾಗಿ ಅಕ್ಕಪಕ್ಕದವರು ಬೆಚ್ಚಿ ಶಪಿಸುವಂತೆ ಜೋರು ಅರಚಿ ಮಗ್ಗಲು ತಿರುಗುತ್ತೇನೆ. ಬೆಳಗ್ಗೆ ಗೀಜರ್ನಲ್ಲಿ ಕೂತು ನಲ್ಲಿ ಕೊಟ್ಟ ಬಿಸಿ ನೀರಿನಲ್ಲಿ ಹಗುರಾಗಿ ಮತ್ತದೇ ಗಾನ ಸುತ್ತುವ ಕಾಯಕ್ಕೆ. ಒತ್ತಿನ ತುಂಬ ಬರೆದ ವೃತ್ತಗಳು ಒಂದರ ಮೇಲೊಂದೇರಿ ಕೋಟೆ ಶ್ರಾದ್ದದ ಮನೆಯ ಕ್ರಾಂತಿಕಾರನ ಹುಸಿ ಭಂಗಿಗಿಂತ,
ಬೈಕೆ ನಕ್ಷತ್ರ ಲೋಕಕ್ಕೆ ರೈಲು ಕೈಡಿಡುವುದಕ್ಕಿಂತ,
ಮೆಟ್ರೋ ಸುರಂಗ ತಗ್ಗಿನ ಸಂಪರ್ಕಿಸುವ ವ್ಯರ್ಥಾಲಾಪದ ಬದಲು ಈ ಕತ್ತಲಲ್ಲಿ ನನ್ನ ಮುಂಡು ಗೊರಸನ್ನೇ ಹೆಗ್ಗಣದು ಗುರಾಗಿಸಿಕೊಳ್ಳುವುದು ಲೇಸೆನಿಸಿ. ಹೀಗೆ ಹಗಲಿನ ಯೋಚನೆಗಳೆಲ್ಲ ಮತ್ತೆ ಮತ್ತೆ ಹಳೆ ಮುಳ್ಳಾಗಿ ಚೊಚ್ಚಿ ಬೋಳು ಮರದಾಳಲಾಗಿರಲು ಹೇಗೆ ಹಗ್ಗ ಕಟ್ಟಿ ತಂದ ಉಡ ಕೋಟೆ ಬಾವಿಗಿಲ್ಲಿ ಬಿಟ್ಟಿತು. ಎಚ್ಚರದಲ್ಲೋ ನಿದ್ದೆಯಲ್ಲೋ ಕೋಟೆ ಏರಿ ಬಂದವನು ನಿವೃತ್ತಿಯಂಚಿನಲ್ಲಿ ನಗುತ್ತಿದ್ದೇನೆ. ಪುರಾಣ ಪುಣ್ಯನತೆ ನಂಬದ ನಾನು ಪಾರ್ಕಿನ ಉದ್ದ ಸಂದಳಿ ಸೇರಲ್ಲೊಪ್ಪದೆ ನಡೆಯುವ ಕಸುವಿರುವ ತನಕ ಒಂದು ಖಾಲಿ ತಂಬಿಗೆಯ ಹೆಗಲವಲ್ಲಿಗೆ ಕಟ್ಟಿಕೊಂಡು ಅಲೆಯುತ್ತೇನೆ. ದನಗಾಹಿಗಳ ಬುತ್ತಿ ಉಣುತ್ತ ಕುರಿಹಟ್ಟಿಗಳಲ್ಲಿ ಮಲಗುತ್ತ ಸುಸ್ತಾದ ದಿನ ಹಟ್ಟಿಯಲ್ಲೇ ಉಳಿದು ಎಡೆ ಕುರಿಮರಿಗಳ ಮಾತು ಕಲಿಯುತ್ತೇನೆ. ಅವ್ವನನ್ನು ನೆನಪಿಸಿಕೊಂಡು ಕೂಸಾಗಿ ಅಳುತ್ತೇನೆ. ನನಗೀಗ ಮಾತುಗಳು ಪೊಳ್ಳೆನಿಸಿ ಕೂಡಿದಾಳದ ಹಿತವಾಗಿದೆ. ಅವು ನಾನು ಕುಂತಲ್ಲಿ ನಿಂತಲ್ಲಿ ಹತ್ತಿರ ಬಂದು ಮೈನೆಕ್ಕುತ್ತವೆ. ಇಲ್ಲವೇ ನನ್ನ ಅಂಗೈ ನೇವರಿಕೆಗೆ ಮೈಯೊಡ್ಡುತ್ತವೆ.
ಕೊಂಡಿರಲಿಲ್ಲ ಕನಸಿನಲ್ಲೂ ನಾನು ಸಾಯುವ ಮುನ್ನ ಹೀಗೆ ಮೈಯೆಲ್ಲ ನಗುವಾಗತ್ತೇನೆಂದು.